ಸ್ನೇಹಿತರೆ, ರೈತರು ಅಂತಂದ್ರೆ ಈ ದೇಶದ ಬೆನ್ನೆಲುಬು ಅಂತ ನಾವು ಭಾವಿಸ್ತೇವೆ. ರೈತರು ಇಲ್ಲ ಅಂದ್ರೆ ಯಾರು ಕೂಡ ಬದುಕೋದಿಕ್ಕೆ ಆಗೋದಿಲ್ಲ. ಆದ್ರೆ ಇವತ್ತು ರೈತನ ಪರಿಸ್ಥಿತಿ ಏನಾಗಿದೆ ಅದನ್ನ ತಿಳಿಬೇಕು ಅಂತಂದ್ರೆ ನಮ್ಮ ಜೊತೆ ಇವತ್ತು ಆ ರೈತರಾಗಿರ್ತಕ್ಕಂಥ ವೆಂಕಟೇಶಪ್ಪನವರು ಆ, ನಮ್ಮ ಜೊತೆ ಇದ್ದಾರೆ. ರೈತರ ಕಷ್ಟ ಏನು, ಗೋಳು ಏನು ಅಂತ ಹೇಳಿ ನಾವು ಇವತ್ತು ಆ ರೈತರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ವೆಂಕಟೇಶಪ್ಪನವರೇ, ಈಗ ತಾವು ರೈತರಿದ್ದೀರಿ, ರೈತರ ಗೋಳು ಕಷ್ಟ ಏನು ಅಂತ ತಮಗೆ ಗೊತ್ತಿರ್ತದೆ.
ಸರಿ ಸರ್. ಹೌದು. ಹ್ಮ್ ಹೌದೌದು.
ಇವತ್ತು ಮಕ್ಕಳನ್ನ ಭತ್ತ ಎಲ್ಲಿಂದ ಬರುತ್ತೆ, ಅಕ್ಕಿ ಎಲ್ಲಿಂದ ಬರುತ್ತೆ, ಅನ್ನ ರಾಗಿ ಎಲ್ಲಿಂದ ಬರುತ್ತೆ ಅಂದ್ರೆ ಅಂಗಡಿಯಲ್ಲಿ ಸಿಗುತ್ತೆ ಅಂತಾರೆ.
ಹ್ಮ್ ಹೌದೌದು.
ಆದ್ರೆ ಅದರ ಹಿಂದೆ ರೈತನ ಒಂದು ಶ್ರಮ ಇರುತ್ತೆ, ಯಾರಿಗೂ ಕೂಡ ಗೊತ್ತಿಲ್ಲ.
ಹೌದು.
ಸೊ ಈ ರೈತರ ಬಗ್ಗೆ ಏನು, ಅವರ ಕಷ್ಟಗಳು ಏನು? ಸಾಕಷ್ಟು ಜನ ಇವತ್ತು ಆತ್ಮಹತ್ಯೆಗಳನ್ನು ಮಾಡ್ಕೋತಾ ಇದ್ದಾರೆ, ಏನಕ್ಕೆ ಅಂತ ತಮ್ಮ ಕಷ್ಟಗಳು ಏನಂತ ಏನಿದೆ?
ಫಸ್ಟ್ಗೆ ತಮ್ಮೆಲ್ರಿಗೂ ನಮಸ್ಕಾರ. ನಾನು ಎಸ್ ವೆಂಕಟೇಶ್ ಅಂತ ಊನೇಗಲ್ ಗ್ರಾಮದ ಒಬ್ಬ ರೈತ ಆಗಿದ್ದೀನಿ.
ಹ್ಮ್ ಹ್ಮ್.
ಆ ರೈತನ ಬಗ್ಗೆ ಅಂದ್ರೆ ಇವತ್ತು ರೈತ ಅಂತ ಎಲ್ರು ಬೆನ್ನೆಲುಬು ಅಂತ ಎಲ್ಲಾ ರಾಜಕೀಯದವ್ರು ಹೇಳ್ತಾರೆ.
ಹ ದೇಶದ ಬೆನ್ನೆಲುಬು ಅಂತ.
ದೇಶ ಬೆನ್ನೆಲುಬು ರಾಜಕೀಯದವ್ರು ಅಂತ ಕಾರ್ಯಗತ ಆಗೋದಂತೂ ಟೆನ್ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ರೈತರು ಹೆಸರು ಹೇಳ್ಕೊಂಡು ರೈತರು ಜಮೀನನ್ನ ಅಕ್ರಮ ಮಾಡ್ಕೊಂಡು ಅವರು ಅನಾಥಾಶ್ರಮಗಳು, ವೃದ್ಧಾಪ್ಯ ಆಶ್ರಮಗಳು ಮತ್ತು ಅವರು ಫ್ಯಾಕ್ಟ್ರಿ ಕಟ್ಕೊಂಡು ಬಂಡವಾಳ ಶಾಹಿ ಮಾಡ್ಕೊಂಡು ಅದೇ ರೈತನ ಅದೇ ಅವರೇ ಸ್ವಂತ ತೋಟದಲ್ಲಿ ಈ ಗುಲಾಮ್ರ ಅಂದ್ರೆ ಗೇಟ್ ಕಾಯೋರು, ಗೇಟ್ ಜೀಪ್ ಯಾವ ತರ ಮಾಡ್ಕೊಂಡು ಹೋಗೋ ವ್ಯವಸ್ಥೆ ಬಂದಿದೆ.
ಹ್ಮ್ ಹಾ. ಹಾ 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 ಹಾ. ಹಾ ಹಾ. ಬಂಡವಾಳಶಾಹಿಗಳು. ಹಾ. ಹಾ. ಹಾ ಗುಲಾಮರಾಗಿ ಗೇಟ್ ಕಾಯೋನಕ್ಕೆ ಜೀತದಾಳು ತರ. ಹ್ಮ್ ಓಕೆ.
ಆದ್ರೆ ಏನಂದ್ರೆ ರೈತರು ಸಮಾಚಾರ, ರೈತರು ಏನಂದ್ರೆ ಸ್ವಾವಲಂಬಿ ರೈತನು, ಇನ್ನೊಬ್ಬ ಸ್ವಾಭಿಮಾನ ರೈತರು ಇನ್ನೊಬ್ಬನ ಮೇಲೆ ಡಿಪೆಂಡ್ ಆಗಲ್ಲ.
ಹಾ ಹಾ ಸ್ವಾಭಿಮಾನಿಯಾಗಿ ಬದುಕುವಂತ. ಹಾ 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 ಹ್ಮ್.
ಇವಾಗ ನಾವು ಒಂದು ಆ, ಒಬ್ಬ ಇಂಜಿನಿಯರ್ ತಗೊಳ್ಳಿ, ಇಂಜಿನಿಯರ್ ಅವನು ಹೋಗ್ಬೇಕು ಫ್ಯಾಕ್ಟ್ರಿಯಲ್ಲಿ, ಬೆಳಿಗ್ಗೆ ಟೈಮಿಂಗ್ ಹೋಗ್ಬೇಕು, ಟೈಮಿಂಗ್ ಅಲ್ಲಿ ಕೂತ್ಕೋಬೇಕು, ಅವನು ಹೇಳ್ದ ಕೆಲಸ ಮಾಡ್ಬೇಕು, ಮತ್ತೆ ಮೂವತ್ ದಿವ್ಸವರೆಗೂ ಅವನ ಕೈಗೆ ಕೈ ಚಾಚ್ಕೊಂಡು ಕೂತ್ಕೋಬೇಕು.
ಹ್ಮ್. ಹಾ. ಹಾ. ಓಕೆ.
ರೈತ ಹಂಗಲ್ಲ, ಸ್ವಂತ ಜಮೀನಲ್ಲಿ ಇರ್ತಾನೆ, ಬೆಳಗಿನ ಜಾವ ಹೋಗ್ತಾನೆ, ಅವ್ನ್ ಕೆಲಸ ಮಾಡ್ತಾನೆ.
ಹ್ಮ್. ಹಾ.
ಇನ್ನು ಮೂವತ್ ದಿನಕ್ಕೆ ಕೈ ಚಾಚಂಗಿಲ್ಲ, ಅವನೇ ಸಂಪಾದನೆ ಮಾಡಿ ಎಷ್ಟೋ ಬಂದಷ್ಟು ಆ ಮಾರ್ಕೆಟ್ ರೇಟ್ ಅಲ್ಲಿ ಅದೆಲ್ಲ ಹೋಗಿ ಅವ್ನ ಸ್ವಂತ ಸ್ವಯಾರ್ಜಿತ, ಇನ್ನೊಬ್ಬರ ಪರ ಸ್ವಾವಲಂಬಿ ರೈತ.
ಹಾ. ಹ್ಮ್. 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 ಹ್ಮ್.
ಈ ಇವರೆಲ್ಲ ಇನ್ ಬೇರೆ ಗೌರ್ಮೆಂಟ್ ಜಾಬ್ ಇವರೆಲ್ಲ ಪರಾವಲಂಬಿಗಳು, ಪರಾವಲಂಬಿಗಳು.
ಹ್ಮ್ ಓಕೆ ಓಕೆ ಹ್ಮ್ ಸ್ವಾವಲಂಬಿಗಳು.
ನಾವು ಸ್ವ ಸ್ವಾವಲಂಬಿಗಳು ರೈತನು.
ಆದ್ರೆ ಇವತ್ತು ನೀವು ಸ್ವಾವಲಂಬಿಗಳು ಆದ್ರೂ ಸಹಿತ ನೀವು ಕಷ್ಟಪಟ್ಟು ನೀವೇ ಜೀವನ ಮಾಡುವಂತ ಸಂದರ್ಭದಲ್ಲಿ ಯಾವುದೇ ಸರ್ಕಾರದ ಒಂದು ಸವಲತ್ತುಗಳು ಸರಿಯಾದ ರೀತಿಯಲ್ಲಿ ಸಿಗದೇನೆ.
ಹ್ಮ್ ಹ್ಮ್ ಹೌದು
ಇವತ್ತು ಸರ್ಕಾರ ನೋಡಿ ಆ ಜಾತಿಗೊಂದು ನಿಗಮಗಳನ್ನ ಮಾಡಿದೆ, ಆಮೇಲೆ ಮಠ ಮನೆಗಳಿಗೆ ಸಾಕಷ್ಟು ದೇಣಿಗೆಗಳನ್ನ ಕೊಡ್ತಾ ಇದೆ.
ಹೌದು ಕೊಡ್ತಾ ಇದ್ದಾರೆ. ಹೌದು.
ಆದ್ರೆ ಇವತ್ತು ರೈತರ ಉದ್ಧಾರಕ್ಕೋಸ್ಕರ, ರೈತರ ಅಭಿವೃದ್ಧಿಗೋಸ್ಕರ ಅವರ ಕಷ್ಟಗಳನ್ನ ಕೇಳುವಂತ ಸರ್ಕಾರಗಳು ಯಾವತ್ತೂ ಕೂಡ ನಾವು ಇವತ್ತು ನಾವು ನೋಡ್ತಾ ಇಲ್ಲ,
ಹ್ಮ್ ನೋ- ನೋಡ್ತಾ ಇಲ್ಲ, ನೋ- ನೋಡೋದು ಇಲ್ಲ, ನೋಡೋದಿಲ್ಲ.
ನೋಡೋದು ಇಲ್ಲ. ಸೊ ನಿಮ್ಮ ನಿಮ್ಮ ಕಷ್ಟ ಏನು ಅಂತ, ಈ ಇವತ್ತಿನ ಏನ್ ಕಷ್ಟ ಇದೆ ನಿಮಗೆ ಅಂತ?
ಈಗ ಲೇಬರ್ ಕರೆಯಬೇಕಾದ್ರೆ ಟೈಮಿಂಗ್ ಕೇಳ್ತಾನ ಅವನು.
ಹ್ಮ್ ಹ್ಮ್ ಹಾ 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 ಹಾ
ಟೈಮಿಂಗ್ ಕೇಳಿ ಎಷ್ಟೊತ್ತಿಗೆ ಆಗುತ್ತೆ ಅಂತ ಅಲ್ಲೇ ಕೇಳ್ತಾನೆ. ಎಲ್ಲಿ ಅವ್ನಿರೋ ಜಾಗದಲ್ಲಿ ಎಷ್ಟೊತ್ತು ಮುಗಿಯುತ್ತೆ ಅಂತ ಅಂತ ಅವ್ನು ಅಲ್ಲೇ ಕೇಳ್ತಾನೆ.
ಓಕೆ. ಹಾ, ಎಷ್ಟೊತ್ತಿಗೆ ಮುಗೀತದೆ ಅಂತ. ಹ್ಮ್ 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 ಹ್ಮ್.
ಇಲ್ಲಿ ಬಂದ್ಮೇಲೆ ಆ ಬೀಡಿ ಕುಡಿಯೋದು, ಟೈಮ್ ವೇಸ್ಟ್ ಮಾಡೋದು, ಆ ಕಡೆ ಹೋಗೋದು ಈ ಕಡೆ ಹೋಗೋದು ಎಲ್ಲ ಮಾಡಿ ಅವನು ನಾಲ್ಕು ಅವರ್ ಕೆಲಸ ಮಾಡೋದಕ್ಕೆ ಸಾವಿರ ರೂಪಾಯಿ ಕೇಳ್ತಾನೆ.
ಹಾ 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 ಕೆಲಸ ಮಾಡೋದಕ್ಕೆ ಓಹೋ ಹೋ ಹೋ ಓಕೆ.
ಮತ್ತೆ ಅವನ ಮೇಲೆ ನಾವು ಡಿಮ್ಯಾಂಡ್ ಮಾಡಿದ್ರೆ ಮತ್ತೆ ನಾಳೆ ಬೆಳಿಗ್ಗೆ ಬರೋದೇ ಇಲ್ಲ.
ಹಾ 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 ಓಕೆ ಓಕೆ.
ಆ ಪರಿಸ್ಥಿತಿ ಆಗಿದೆ. ಇನ್ನೊಂದೇನಂದ್ರೆ ಈ ರೈತರಿಗೆ ಸಬ್ಸಿಡಿ ಕೊಡೋದ್ರಲ್ಲಿ ಸುಮ್ಮನೆ ಹೇಳ್ತಾರಷ್ಟೇ, ಸಬ್ಸಿಡಿನೇ ಸಿಗ್ತಾ ಇಲ್ಲ, ಸಬ್ಸಿಡಿ ಸಿಗ್ತಾ ಇಲ್ಲ.
ಹ್ಮ್ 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 ಸಬ್ಸಿಡಿ ಸಿಗ್ತಾ ಇಲ್ಲ, ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದಕ್ಕೆಲ್ಲ ಹೋಗ್ಲಾಡ್ಸಕ್ ಏನ್ ಬೇಕಂದ್ರೆ ರೈತನಿಗೆ ಬೇಕಾದ ಸಲಕರಣೆಗಳು.
ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ಗೆ ರೈತರಿಗೆ ಸಾಲ ಮನ್ನಾ ಮಾಡೋದು ಬೇಡ, ಸಾಲ ಕೇಳೋದು ಮನ್ನಾ ಮಾಡಿ ಕೇಳೋದಿಲ್ಲ.
ಓಕೆ.
ಅವ್ನ್ ಬೇಕಾದ ಸಲಕರಣೆಗಳು, ಸವಲತ್ತುಗಳು, ಸಲಕರಣೆಗಳು ಅರ್ಧ ರೇಟ್ ಕೊಟ್ರೆ ಸಾಕು, ಅರ್ಧ ರೇಟ್ ಕೊಟ್ಬಿಟ್ರೆ ಸಾಕು, ಅವ್ನ್ ರೈತ ಉದ್ಧಾರ ಆಗ್ತಾನೆ.
ಹ್ಮ್ ಹಾ ಸಾಕು ಸಾಕು. ಹ್ಮ್ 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 ಹಾ ಹಾ ಹ್ಮ್ ಹ್ಮ್
ಈ ಇವಾಗ ಏನೋ ಆಗಿದೆ, ಒಂದ್ ಗೌರ್ಮೆಂಟ್ ಬರುತ್ತೆ ಟಿ ಸಿ ಹಾಕ್ತಿವಿ ಅಂತಾರೆ, ಇನ್ನೊಂದ್ ಗೌರ್ಮೆಂಟ್ ಬಂದ್ರೆ ಈ ಗೌರ್ಮೆಂಟ್ ನಲ್ಲಿ ಒಂದು ಟಿ ಸಿ ಹಾಕ್ಬೇಕಾದ್ರೆ ಎರಡ್ ಲಕ್ಷ ರೂಪಾಯಿ ಬೇಕು.
ಹ್ಮ್ ಹ್ಮ್
ಎರಡ್ ಲಕ್ಷ ರೂಪಾಯಿ ಕರೆಂಟ್ ತಗೊಳಕ್ಕೆ ಅವ್ನು ಖರ್ಚು ಮಾಡಿದ್ರೆ ಅವನೆಲ್ಲ ಉದ್ಧಾರ ಆಗ್ತಾನೆ?
ಹ್ಮ್ ಎಲ್ಲೂ ತರ ಆಗ್ತಾನೆ. ಆಮೇಲೆ ನೋಡಿ, ಈಗ ರಾತ್ರಿ ಹೊತ್ತಲ್ದ ಯಾವಾಗ್ಲೂ ಕರೆಂಟ್ ಕೊಡ್ತಾರೆ, ಆ ಒಂದೊಂದ್ಸರಿ ಸಿಂಗಲ್ ಇದು ಕೊಡ್ತಾರೆ, ಬೋರಲ್ಲಿ ನೀರಿರಲ್ಲ, ಆಮೇಲೆ ಸರಿಯಾದ ರೀತಿನಲ್ಲಿ ಆ, ಇದು ಗೊಬ್ಬರಗಳು ಸಿಗೋದಿಲ್ಲ.
ಹೌದು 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 ಹೌದು
ಸೊ ಇಂಥ ಸಂದರ್ಭಗಳಲ್ಲಿ ಕೂಲಿ ಆಳುಗಳಿಗೆ ದುಡ್ಡು ಕೊಟ್ಟು ಜೊತೆಗೆ ದಳ್ಳಾಳಿಗಳೇ ಜಾಸ್ತಿ ತಿಂತಾ ಇದಾರೆ ಅಂತ ಅನ್ಸುತ್ತೆ.
ಹ್ಮ್
ನೀವು ಬೆಳೆದಿರ್ತಕ್ಕಂಥ ಈ ಚೆಂಡು ಹೂವು ಏನಿದೆಯಲ್ಲ, ಈಗ ನಿಮ್ಗೆ ಇದ್ರಲ್ಲಿ ಏನ್ ಲಾಭ ಸಿಗುತ್ತೆ ಅಂತ?
ಹೌದು. ಲಾಭ ನೋಡಿ ಸರ್, ಇದ್ರಲ್ಲಿ ಲಾಭ ಬರುತ್ತೋ ಹೋಗುತ್ತೋ, ಮಾಡಿ ಕೆಲಸ ಮಾಡ್ಬೇಕು, ಮಾಡ್ತಾನೆ ರೈತ.
ಹ್ಮ್ ಹಾ ನಿಮ್ಗೆ ಇದು ಬಿಟ್ರೆ ಬೇರೆ ಇಲ್ಲ ಜೀವನಕ್ಕೆ.
ಬೇರೆ ಏನು ಬೇರೆ ಜೀವನಕ್ಕೆ ಏನು ಮಾಡಕ್ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ನೋಡಿ, ಮೂವ ಇದು ಹತ್ತು ರೂಪಾಯಿನಿಂದ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಇದೆ.
ಹಾ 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 ಆರ್ನೂರು ರೂಪಾಯಿ ಕೂಲಿ ಬೇಕು.
ಕಿಲೋಕ್ಕೆ ಕಿಲೋಗೆ ಆರ್ನೂರು ರೂಪಾಯಿ ಕೂಲಿ ಬೇಕು ಒಬ್ಬರಿಗೆ. ಇಪ್ಪತ್ತು ಕೆಜಿ ಹೂವು ಕೀಳ್ತಾನೆ, ಆರ್ನೂರು ರೂಪಾಯಿ ಕೂಲಿ ಕೊಟ್ರೆ ಇಪ್ಪತ್ತು ರೂಪಾಯಿ ಕೂಲಿ ತಗೊಂತಾನೆ.
ಹ್ಮ್ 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 ಹ್ಮ್
ಇಪ್ಪತ್ತು ಆರ್ನೂರು ರೂಪಾಯಿಗೆ ಎಷ್ಟು ಕೆಜಿ ಬೇಕು?
ಹ್ಮ್ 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 ಹ್ಮ್
ನಲ್ವತ್ತು ರೂಪಾಯಿ ಆದ್ರೆ ಬಂದಿದ್ದು ನೈಂಟಿ ಪರ್ಸೆಂಟ್ ಲೇಬರ್ಗೆ ಹೋಗುತ್ತೆ.
ಓಕೆ.
ಇನ್ನು ಟೆನ್ ಪರ್ಸೆಂಟ್ ಅವನು ಗೊಬ್ಬರ ಏನು, ಬೀಜ ಏನು, ಡಿಪ್ ಇರಿಗೇಷನ್ ಏನು, ಇವೆಲ್ಲ ಇರುತ್ತೆ.
ಹಾ ಬೀಜ ಏನು? ಹಾ ಹ್ಮ್ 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 ಓಕೆ.
ಅದಕ್ಕೋಸ್ಕರ ರೈತರಿಗೆ ರೈತರ ಹೆಸರು ಹೇಳ್ತಾರೆ, ಇವರು ರಾಜಕೀಯಗಳು ಮತ್ತೆ ದಲ್ಲಾಳಿಗಳು ದೋಸ್ತಾ ಇದ್ದಾರೆ, ದೋಸ್ತಾ ಇದ್ದಾರೆ,
ಹಾ ದೋಚ್ತಾ ಇದ್ದಾರೆ. ಸೊ ಇದರಿಂದ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಅಂತ ಇದ್ದಾರೆ. ಸರ್, ಸರ್ಕಾರ ಯಾವುದೇ ಸರ್ಕಾರ ಬಂದ್ರು ಕೂಡ ರೈತರ ಪರವಾಗಿ ಧ್ವನಿ ಎತ್ತುತ್ತಾ ಇಲ್ಲ, ರೈತರ ಕಷ್ಟನ ಗೋಳನ್ನ ನೋಡ್ತಾ ಇಲ್ಲ.
ಎತ್ತೋದೇ ಇಲ್ಲ ಅವರು. ಹೌದು.
ಸ್ನೇಹಿತರೆ, ಆ ತಾವೆಲ್ಲ ಈಗ ಕೇಳಿದ್ರಿ ನಮ್ಮ ರೈತರಾಗಿರ್ತಕ್ಕಂಥ ವೆಂಕಟೇಶ್ನಪ್ಪನವರು. ಇಲ್ಲಿ ಏನಾಗಿದೆ ಅಂದ್ರೆ ನೋಡಿ, ಹಳ್ಳಿಗಳಲ್ಲಿ ಬಂಡವಾಳಶಾಹಿಗಳು ಅಂಗವಿಕಲ ಜಮೀನನ್ನ ಇಟ್ಟಿರ್ ಇಟ್ಕೊಂಡಿರ್ತಕ್ಕಂಥ ರೈತರು ಏನೋ ಒಂದು ಜೀವನ ಕಟ್ಕೊಂಡಿರ್ತಾರೆ. ಅಂತ ಜಮೀನುಗಳನ್ನ ಪರ್ಚೇಸ್ ಮಾಡಿ ಆ ಏನು ಇನ್ವೆಸ್ಟ್ಮೆಂಟ್ಗೋಸ್ಕರ ಇರ್ತಕ್ಕಂಥ ಬಂಡವಾಳನ ತಂದು ಹಳ್ಳಿಗಳಲ್ಲಿ ಜಮೀನುಗಳನ್ನ ಪರ್ಚೇಸ್ ಮಾಡಿ ಆ ಅವರು ಆ ಬೇಲಿ ಹಾಕೊಂಡು ಕೂತ್ಕೋತಾರೆ. ಅಲ್ಲಿ ಮಾರಾಟ ಮಾಡಿರ್ತಕ್ಕಂಥ ರೈತರು ಆ ಹಣವನ್ನ ತಮ್ಮ ಕಷ್ಟಗಳಿಗೆ, ತಮ್ಮ ಮಕ್ಕಳ ಒಂದು ಮದುವೆಗಳು, ಮತ್ತೊಂದು ಸಣ್ಣ ಪುಟ್ಟ ಸಾಲ ಸೋಲುಗಳನ್ನ ತೀರ್ಸ್ಕೊಂಡು ಕೊನೆಗೆ ಅವರು ಇವತ್ತು ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂದ್ರೆ ಹೇಳ್ಬಾರ್ದು.
ಸೊ ಇಂಥ ಪರಿಸ್ಥಿತಿನಲ್ಲಿ ಈ ಹಳ್ಳಿನಲ್ಲಿರ್ತಕ್ಕಂಥ ಆ ಕುಟುಂಬಗಳು ಇವತ್ತು ಹಳ್ಳಿಗಳೆಲ್ಲ ವೃದ್ಧಾಶ್ರಮಗಳಾಗಿದ್ದಾವೆ. ಯಾಕೆ ಅಂತಂದ್ರೆ ಎಲ್ಲ ಜಮೀನುಗಳು, ಅಂಗೈಲಿ ಇರ್ತಕ್ಕಂಥ ಜಮೀನುಗಳು ಇವತ್ತು ಮಾರಾಟ ಮಾಡಿ ಇನ್ನ ಕೊನೆಗೆ ಮಕ್ಕಳು ಆ ಜೀವನ ಮಾಡೋದಕ್ಕೆ ಸಾಧ್ಯ ಆಗದೆ ಇವತ್ತು ಟೌನ್ಗಳಲ್ಲಿ ಐದ್ ಸಾವಿರ ಹತ್ತು ಸಾವಿರ ರೂಪಾಯಿಗೆ ಆ, ಬಾಡಿಗೆ ಮನೆಗಳು ಮಾಡ್ಕೊಂಡು ಜೀವನವನ್ನ ಕಟ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಜೀವನ ಮಾಡೋದಕ್ಕಾಗದೆ ಎಷ್ಟೋ ಜನ ಆ ಯುವಕರು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರುವಂತ ಉದಾಹರಣೆಗಳು ಕೂಡ ಇದೆ. ಸೊ ಇಂಥ ಒಂದು ಪರಿಸ್ಥಿತಿನಲ್ಲಿ ಹಳ್ಳಿಗಳಲ್ಲಿ ಆ ಅಂತ ಒಂದು ರೈತರು, ಎಲ್ಲವನ್ನು ಕಳ್ಕೊಂಡಂತ ರೈತರ ಮಕ್ಕಳು ಯಾವ ರೀತಿ ಅವರು ಜೀವನವನ್ನ ಕಟ್ಕೊಳ್ಬೇಕಾಗತ್ತೆ ಅನ್ನುವಂಥ ವಿಚಾರವನ್ನ ನಾವು ನೋಡ್ಬೇಕಾಗುತ್ತೆ. ಇವತ್ತು ಅಕ್ಷರಶಃ ನಾವು ನಾವು ನೋಡ್ತಾ ಇದ್ದೀವಿ, ಹಳ್ಳಿಗಳು ವೃದ್ಧಾಶ್ರಮಗಳೇ ಆಗಿದೆ. ಅವರನ್ನ ನೋಡ್ಕೊಳ್ಳೋದಿಕ್ಕೂ ಕೂಡ ಯಾರು ಇಲ್ಲಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಷ್ಟೋ ಜನ ಆತ್ಮಹತ್ಯೆಗಳನ್ನ ಮಾಡ್ಕೋತಾ ಇದ್ದಾರೆ. ಆದ್ರೆ ಸರ್ಕಾರಕ್ಕೆ ಆ ಅದ್ರ ಬಗ್ಗೆ ಒಂದು ಕಿಂಚಿತ್ತು ಕೂಡ ಆ, ಅನ್ಸೋದಿಲ್ಲ. ಆದ್ರಿಂದ ಆ ಸರ್ಕಾರಗಳಿಗೆ ನಾನು ಹೇಳೋದು ಇಷ್ಟೇನೆ, ರೈತರ ಬಗ್ಗೆ, ಅನ್ನ ಕೊಡ್ತಕ್ಕಂಥ ರೈತರ ಬಗ್ಗೆ ಒಂದಿಷ್ಟು ಕಾಳಜಿಯನ್ನು ವಹಿಸಿ, ಅವರ ಶ್ರಮಕ್ಕೆ, ಅವರ ಕಷ್ಟಗಳಿಗೆ ಸ್ಪಂದಿಸಿ. ಬರೀ ಕೇವಲ ಮಠ ಮಾನ್ಯಗಳಿಗೆ, ಆ ಜಾತಿಗೊಂದು ನಿಗಮ ಮಂಡಳಿಗಳಿಗೆ, ಬೇರೆ ಬೇರೆ ಕೆಲಸಕ್ಕೆ ಬರದಂತ ಕಾಮಗಾರಿಗಳಿಗೆ ಆ ಸಾರ್ವಜನಿಕರ ಆ ತೆರಿಗೆಯನ್ನ ಕೊಟ್ಟು ಅವರನ್ನ ಅವರು ಹಗರಣಗಳಲ್ಲಿ ಸಿಗಾಕೊಳ್ತಾರೆ, ಭ್ರಷ್ಟಾಚಾರಗಳನ್ನ ಮಾಡ್ತಾರೆ. ಆದ್ರೆ ಅನ್ನ ನೀಡ್ತಕ್ಕಂತ ಈ ರೈತರಿಗೆ ನಿಮ್ಮ ಕೊಡುಗೆ ಏನು ಸ್ವಾಮಿ? ಆ, ನಮಸ್ಕಾರ ವೆಂಕಟೇಶಪ್ಪನವರೇ.
ಎ- ಎ- ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಸರ್ವೇ ಜನ ಸುಖಿನೋ ಭವಂತು.
Thank you.
ಈ ಪುಷ್ಪದಿಂದ ತಮ್ಮ ನಿಮ್ಮ ಆಶೀರ್ವಾದ ನಮ್ಮಲ್ಲಿ ಇರ್ಲಿ ಅಂತ ಹೇಳ್ಬಿಟ್ಟು ಆ, ಕೋರ್ಕೊಳ್ತಾ ಇದ್ದೀನಿ.
ಖಂಡಿತ. Thank you, thank you very much.
ಬೆಂಗಳೂರಿಂದ ವಕೀಲರು ಬಂದು ಇಲ್ಲಿ ರೈತನ ಕಷ್ಟವನ್ನು ನೋಡಿ ಏನ್ ಸರ್ ಎಲ್ಲ ವಿಚಾರಣೆ ಮಾಡ್ತಾ ಇದಾರೆ ಸರ್.
ಏನ್ ಸಮಾಚಾರ?
ಅದಕ್ಕೋಸ್ಕರ ಅವ್ರಿಗೆ ಒಂದು ಧನ್ಯವಾದಗಳು ಸರ್ ನಮ್ಗೆ.
ಬರ್ತಾ ಇದ್ದೀನಿ ಒಂದು ಅರ್ಧ ಗಂಟೆ. ಸರಿ ಸರಿ.